ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪಠ್ಯಪೂರಕದಲ್ಲಿರುವಂತಹ ಉರಿದ ಬದುಕು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಕವಿ ಪರಿಚಯವನ್ನು ನೋಡೋಣ ಮಕ್ಕಳ. ಮೊದಲಿಗೆ ಕೃತಿಕಾರರ ಪರಿಚಯ. ಹೆಸರು ಶಾಂತರಸ, ಕಾಲ 1924, ಸ್ಥಳ ರಾಯಚೂರು ಸಮೀಪದ ಹೆಂಬೇರಾಳಿ. ಕೃತಿಗಳು ಉರಿದ ಬದುಕು, ಸತ್ಯಸ್ನೇಹ, ಬಹುರೂಪ, ನಂಜು ನೊರೆವಾಲು, ಬೆನ್ನ ಹಿಂದಿನ ಬೆಳಕು, ಕಲ್ಯಾಣ ದೀಪ. ಪ್ರಶಸ್ತಿ ಗುಲ್ಬರ್ಗ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಇವರಿಗೆ ದೊರೆತಿದೆ ಮಕ್ಕಳ. ಮೊದಲನೇ ಮುಖ್ಯ ಪ್ರಶ್ನೆ ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಅರ್ಧ ಬಾಗಿಲು ತೆರೆದು ಅನ್ನವ್ವ ತಿಪ್ಪಣ್ಣನಿಗೆ ಏನೆಂದು ಹೇಳಿದಳು? ಉತ್ತರ, ಬ್ಯಾಡ ಅಣ್ಣ, ಕಾಲು ಬೀಳ್ತೀನಿ, ಒಳಗೆ ಬರಬೇಡಣ್ಣ, ನಮ್ಮನ್ನೆಲ್ಲ ಸಾವಿನ ಬಾಯಿಗೆ ತುರುಕಬೇಡ ಎಂದು ಅನ್ನವ್ವ ತಿಪ್ಪಣ್ಣನಿಗೆ ಹೇಳಿದಳು. ಪ್ರಶ್ನೆ 2, ತಿಪ್ಪಣ್ಣನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು? ಉತ್ತರ, ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಶಂಕ್ರಣ್ಣ. ಪ್ರಶ್ನೆ 3, ದುರ್ಗಪ್ಪ ಯಾರು? ಉತ್ತರ, ದುರ್ಗಪ್ಪ ಮಾದ್ರಿ ಜಾತಿಯವನು. ಭಜನೆ ಮಾಡುವುದು, ಏಕತಾರಿ ಹಿಡಿದು ತತ್ವಪದ ಹಾಡುವುದೇ ಅವನ ಕೆಲಸ. ಪ್ರಶ್ನೆ 4, ದುರ್ಗಪ್ಪನು ಶಂಕ್ರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳಾವುವು? ಉತ್ತರ, ರಜಾಕಾರರ ಹೊಡೆತದಿಂದ ಶಂಕ್ರಣ್ಣ ಸುಸ್ತಾಗಿ ಬೀದಿ ಬದಿಯ ಬೇವಿನ ಗಿಡದ ಕೆಳಗೆ ಬಿದ್ದಿದ್ದ. ಎಚ್ಚರ ತಪ್ಪಿತ್ತು. ಆಗ ದುರ್ಗಪ್ಪನು ಅವನನ್ನು ತನ್ನ ಕೋಣೆಗೆ ಕರೆದುಕೊಂಡು ಬಂದು ತನ್ನ ಕೈಯಾರ ನೀರು ಕುಡಿಸಿದ. ದುರ್ಗಪ್ಪನ ಕೈಯಿಂದ ನೀರು ಕುಡಿಯಲು ಶಂಕ್ರಣ್ಣ ಹಿಂದು ಮುಂದು ನೋಡಿದಾಗ ದುರ್ಗಪ್ಪನು, ಮೊದಲು ಜೀವ ಬದುಕಲಿ, ಜೀವಕ್ಕೆ ಯಾವ ಕುಲಾನೂ ಇಲ್ಲ, ಗಾಳಿ ನೀರು ನೆಲಕ್ಕೆ ಕುಲ ಇದೆಯೇ, ನಾವು ಮಾಡಿಕೊಂಡಿರೋದು, ನೀರು ಕುಡಿ ಎಂದು ಹೇಳಿದನು. ಶಂಕ್ರಣ್ಣನಿಗೆ ತಿನ್ನಲು ರೊಟ್ಟಿ ತಂದು ಕುಲ ಮರೆತು ರೊಟ್ಟಿ ತಿನ್ನು ಎಂದು ಹೇಳಿ ಬಸವಣ್ಣನವರ ವಚನವನ್ನು ಹೇಳುತ್ತಾನೆ.
ಕಕ್ಕಯ್ಯನ ಮನೆಯಲ್ಲಿ ಬಸವಣ್ಣ ಊಟ ಮಾಡಿದ್ದನ್ನು ಉದಾಹರಿಸುತ್ತಾನೆ. ದುರ್ಗಪ್ಪನ ಮಾತು ಕೇಳಿ ಶಂಕ್ರಣ್ಣನಿಗೆ ಅಚ್ಚರಿಯಾಗುತ್ತದೆ. ಪ್ರಶ್ನೆ 5: ದುರ್ಗಪ್ಪನ ಯಾವ ಮಾತುಗಳು ಹೋರಾಟಗಾರರ ಕೈ ಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು? ಉತ್ತರ: ರಜಾಕಾರರ ಕೈಗೆ ನಾವು ಸಿಕ್ಕಿಬಿದ್ರೆ ನಮಗೂ ನಿಮಗೂ ದುರ್ಗತಿ ಬರುತ್ತೆ ಎಂದು ಶಂಕ್ರಣ್ಣ ಹೇಳಿದಾಗ ದುರ್ಗಪ್ಪನು ನಿಮ್ಮ ಹಾಗೆ ಪ್ರಾಣದ ಹಂಗು ತೊರೆದು ದೇಶಕ್ಕಾಗಿ ನಾನಾಗಲಿ ನನ್ನ ಮಕ್ಕಳಾಗಲಿ ಏನೂ ಮಾಡಿಲ್ಲ. ಈ ಇಷ್ಟಾದ್ರೂ ನಮ್ಮಿಂದ ಆಗ್ತದಲ್ಲ. ಈ ಸುಡುಗಾಡ ರಾಜ್ಯದಾಗ ಇರೋದಕ್ಕಿಂತ ಸಾಯೋದು ಒಳ್ಳೆಯದು. ಆದ್ರೆ ಈ ಹೋರಾಟದಲ್ಲಿ ನಿಜಾಮ ಮಾತ್ರ ಹೇಳ ಹೆಸರಿಲ್ಲದಂಗಾಗೋದು ನಿಜ. ಗೆಲುವು ನಮಗೆ. ಬದುಕಿದ್ರೆ ಸ್ವತಂತ್ರ ನೋಡೋಣ. ಸತ್ತರೆ ದೇಶಕ್ಕಾಗಿ ಸತ್ತಿದ್ದಾರೆ ಅಂತಾರೆ. ಅಂಥ ಸಾವು ಯಾರಿಗುಂಟು ಯಾರಿಗಿಲ್ಲ. ಅದು ಪುಣ್ಯದ ಕೆಲಸ. ನಮ್ಮ ಮುಂದಿನವರಾದ್ರೂ ಸ್ವತಂತ್ರ ನೋಡ್ತಾರಲ್ಲ ಅಂತ ಹೇಳುತ್ತಿದ್ದ. ಆ ಮಾತನ್ನು ಕೇಳಿ ನಮ್ಮ ಕೈಕಾಲು ಉಕ್ಕಿನಂಗೆ ಆಗ್ತಾವೆ ಅಂತ ಶಂಕ್ರಣ್ಣ ತಿಮ್ಮಪ್ಪನಿಗೆ ಹೇಳುತ್ತಾನೆ. ಮಕ್ಕಳ, ಇಲ್ಲಿಗೆ ಉರಿದ ಬದುಕು ಪಠ್ಯಪೂರಕಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಕವಿ ಪರಿಚಯ ಎಲ್ಲವೂ ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.